This is Lakshmi Sandeep. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರೋ ಅವ್ರು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಏನಂತ ಅಂದರೆ, ತಮ್ಮನೇಲಿ ನೀವು ಆಲ್ರೆಡಿ ನೋಡಿರ್ತೀರ ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಅಂಗನವಾಡಿಯಲ್ಲಿ ಸಿಗುವಂಥ ಫೆಸಿಲಿಟೀಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹೆಣ್ಮಕ್ಳಿಗೆ ಎಸ್ಪೆಷಲಿ ಬಾಣ್ತಿಯರಿಗೆ, ಆಮೇಲೆ ಗರ್ಭಿಣಿಯರಿಗೆ ಸಿಗುವಂಥ ಫೆಸಿಲಿಟೀಸ್ ಬಗ್ಗೆ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕಂಟಿನ್ಯೂಸ್ ಆಗಿ ಫುಲ್ಲು ನೋಡಿ. ತುಂಬ ಚಿಕ್ಕ ವಿಡಿಯೋ ಮಾಡ್ತೀನಿ, ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ಇನ್ಫಾರ್ಮೇಷನ್ನ ನಿಮಗೆ ಇವತ್ತು ಕೊಡ್ತೀನಿ. ಸೊ ಈ ಅಂಗನವಾಡಿಯಲ್ಲಿ ತಾಯಿ ಕಾರ್ಡ್ ಅಂತ ಸಿಗುತ್ತೆ. ಯಾರೆಲ್ಲ ಪ್ರೆಗ್ನೆಂಟ್ ಆಗಿದ್ದೀರೋ ಅವ್ರು ಹೋಗಿ ಅಂಗನವಾಡಿ ನಿಯರೆಸ್ಟ್ ಯಾವುದಿರುತ್ತೆ ಮನೆ ಹತ್ರ ಅಲ್ಲಿ ಹೋಗಿ ತಾಯಿ ಕಾರ್ಡ್ ಅಂತ ಅದನ್ನು ಈಸ್ಕೊಂಡು ಫುಲ್ ಫಿಲಪ್ ಮಾಡಿ, ನಿಮ್ಮ ಡೀಟೇಲ್ಸ್ ಎಲ್ಲ ಕೇಳ್ತಾರೆ, ಫುಲ್ ಫಿಲಪ್ ಮಾಡಿ ಇಟ್ಕೊಳ್ಳಿ. ಆಮೇಲೆ ನಿಮ್ಮ ಅಕೌಂಟ್ ಡೀಟೇಲ್ಸ್ ಎಲ್ಲ ಕೇಳ್ತಾರೆ. ಅಕೌಂಟ್ ಡೀಟೇಲ್ಸ್ ಏನಕ್ಕೆ ಅಂತ ಅಂದರೆ ವರ್ಷದೊಳಗಡೆ ನಿಮಗೆ 5000 ಹಾಕ್ತಾರೆ. ಹೆಣ್ಮಗು ಆದರೆ ಹಾಕ್ತಾರೆ ಅಂತ ಹೇಳ್ತಾರೆ. ಫಸ್ಟ್ನೇದು ಹೆಣ್ಮಗುನೇ ಆಗಬೇಕು ಅಂತ ಏನೋ ಹೇಳ್ತಾರೆ. ನನಗೆ 5000 ಹಾಕಿದ್ರು, 9 ಮಂತ್ಸ್ ಒಳಗಡೆ ಏನೋ ಹಾಕಿದರು. ಫಸ್ಟ್ 2000, ಆಮೇಲೆ 3000 ಆ ಥರ ಹಾಕಿದರು ನನಗೆ. ಅಕೌಂಟ್ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದೆ ನಾನು. ಆಮೇಲೆ ಈ ತಾಯಿ ಕಾರ್ಡ್ ನೋಡಿ ಈ ಥರ ಇರುತ್ತೆ. ನನ್ನ ಫಸ್ಟ್ ಬೇಬಿಗೆ ಈ ತಾಯಿ ಕಾರ್ಡು ಇತ್ತು. ನಾನು ಆ್ಯಕ್ಚುಲಿ ತೋರಿಸಿದ್ದು ಫುಲ್ ಪ್ರೈವೇಟ್ ಹಾಸ್ಪಿಟ್ಲಲ್ಲೇ. ಇದು ಇದರಲ್ಲಿ ಬಂದು ಈ ಥರ ಎಲ್ಲ ಡೀಟೇಲ್ಸ್ ಫಿಲಪ್ ಮಾಡ್ತಾರೆ. ಈ ಒಳಗಡೆ ಎಲ್ಲ ಇನ್ಫಾರ್ಮೇಷನ್ ಇರುತ್ತೆ ಮಗು ಬಗ್ಗೆ ಇದರೆಲ್ಲ. ಆಮೇಲೆ ತಿಂಗಳು ನಮ್ಮ ವೆಯ್ಟು, BP ಈ ಥರ ಎಲ್ಲ ಇದರಲ್ಲಿ ಫಿಲಪ್ ಮಾಡ್ತಾ ಇರ್ತಾರೆ, ಅಪ್ಡೇಟ್ ಮಾಡ್ತಾ ಇರ್ತಾರೆ. ಈ ಆಶಾ ಕಾರ್ಯಕರ್ತರು ಅಂತ ಇರ್ತಾರೆ. ಕೆಲವರು ಏರಿಯಾಗಳಿಗೆ ಅವರೇ ಹೋಗಿ ಹೋಗಿ ಕೇಳಿ ತಾಯಿ ಕಾರ್ಡ್ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಪ್ರೆಗ್ನೆಂಟ್ ಲೇಡಿಗೆ ಮಾಡಿಕೊಡ್ತಾರೆ. ನನಗೂ ಹಾಗೆ ಬಂದಿದ್ದರು ನಮ್ಮ ಮನೆ ಹತ್ರ, ನಾನೇನು ಹೋಗಿರಲಿಲ್ಲ, ಅವರೇ ಬಂದು ಮಾಡಿಕೊಟ್ಟಿದ್ದು ನನಗೆ. ಸೊ ಇದರಿಂದ ಏನು ಯೂಸು ಅಂತ ಅಂದರೆ, ಕೆಲವೊಬ್ರಿಗೆ ಈ ಅಂಗನವಾಡೀಲಿ ರೇಷನ್ ಕೊಡ್ತಾರೆ, ಆಮೇಲೆ ಬಾಣ್ತಿಯರಿಗೆ ಊಟ ಕೊಡ್ತಾರೆ. ಬೇಕಾದವರು ಹೋಗಿ ಅಲ್ಲೇ ತಿನ್ಬೋದು, ಇಲ್ಲ ಬೇಡದೇ ಇದ್ದವರು ಸ್ಕಿಪ್ ಮಾಡ್ಕೋಬೋದು. ಆಮೇಲೆ ಇದರಿಂದ ಇಂಜೆಕ್ಷನ್ಸ್ ಇದನ್ನು ತೊಗೊಂಡೋದ್ರೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಇಂಜೆಕ್ಷನ್ಸ್ ಅದೆಲ್ಲ ಫ್ರೀ ಇರುತ್ತೆ. ಆ ಥರ ಎಲ್ಲ ಫೆಸಿಲಿಟೀಸ್ ಇದೆ ತುಂಬಾ. ನಾನು ತೋರಿಸಿದ್ದೆಲ್ಲ ಪ್ರೈವೇಟ್ ಹಾಸ್ಪಿಟ್ಲಲ್ಲೇ. ನನಗೇನಿದಷ್ಟು ಯೂಸ್ ಆಗಿಲ್ಲ. ಆದರೆ ನನಗೆ ಇದು ಥಿಂಗ್ಸ್ ಎಲ್ಲ ಕೊಡೋರು, ತಿಂಗಳು ಥಿಂಗ್ಸು, ರೇಷನ್ಸು ಆ ಥರ ಎಲ್ಲ ಕೊಡೋರು. ಏನು ಒಂದು 100 100 ಗ್ರಾಮ್ಸ್, 200 ಗ್ರಾಮ್ಸ್ ಈ ಥರ ಎಲ್ಲ ಕೊಡೋರು. ಐಟಮ್ಸು ಅದು ಗ್ರಾಸರೀಸ್ ಕೊಡೋದೆಲ್ಲ ತುಂಬ ಚೆನ್ನಾಗಿ ಇರುತ್ತೆ, ಯೂಸ್ಫುಲ್ ಆಗಿರುತ್ತೆ ಅದೆಲ್ಲ. ಸೊ ಇಂಜೆಕ್ಷನ್ಸ್ ಅಪ್ಡೇಟು ಇದರಲ್ಲೆಲ್ಲ ಬರೆದಿರ್ತಾರೆ. ಆ್ಯಕ್ಚುಲಿ ಎಮರ್ಜೆನ್ಸಿಗೆ ಇದಿದ್ದರೆ ತುಂಬ ಒಳ್ಳೆಯದು ನನ್ನ ಪ್ರಕಾರ. ಓಕೆ, ಇದು ನನ್ನ ಸೆಕೆಂಡ್ ಬೇಬಿಗೆ ಕೊಟ್ಟಿದ್ದು. ಇದು ಸೆಕೆಂಡ್ ಬೇಬಿಗೆ ಸೆಕೆಂಡ್ ಬೇಬಿ ಹೆಣ್ಮಗು ಆದ್ರೇ ಕೊಡೋದು ಅಂತ ಕೆಲವ್ರ ಕಡೆ ಹೇಳ್ತಾರೆ. ಏನಿಲ್ಲ ಹಾಗೆ. ನನಗೆ ಫಸ್ಟ್ ಬೇಬಿಗೆ ಮಾತ್ರ 5,000 ರುಪೀಸ್ ಕೊಡ್ತಾರೆ. ಸೆಕೆಂಡ್ ಬೇಬಿಗೆ ಕೊಡಲ್ಲ ಅಂದ್ಕೊತೀನಿ, ಗಂಡು ಮಗು ಆದರೆ ಕೊಡಲ್ಲ ಅಂತ ಅಂದ್ಕೊತೀನಿ. ನನಗೇನು ಕೊಟ್ಟಿಲ್ಲ, ನನ್ನ ಅಕೌಂಟ್ ಡೀಟೇಲ್ಸು ಏನು ಕೊಟ್ಟಿಲ್ಲ ಸೆಕೆಂಡ್ ಬೇಬಿಗೆ. ಫಸ್ಟ್ ಬೇಬಿಗೆ ಮಾತ್ರ ಕೊಟ್ಟಿದ್ದರು. ಸೆಕೆಂಡ್ ಬೇಬಿ ಹೆಣ್ಮಗು ಆದರೆ ಮಾತ್ರ ಅಂತ ಹೇಳಿದರು. ನಂಗೆ ಬಾಯ್ ಬೇಬಿ ಆಯಿತು. ಸೊ ಪ್ರೆಗ್ನೆಂಟ್ ಇದ್ದಾಗ ಪೂರ್ತಿಯಾಗಿ ರೇಷನ್ ಆ ಥರ ಕೊಡ್ತಾರೆ, ಬೇಳೆಕಾಳು ಈ ಥರ ಆ ಥರ ಕೊಡ್ತಾರೆ. ಇವಾಗ 3 ಇಯರ್ಸ್ ಬ್ಯಾಕ್ ನನಗೆ ಕೊಟ್ಟಿದ್ದರು. ಆಮೇಲೆ ಇವಾಗ ಯಾವ ರೀತಿ ರೂಲ್ಸ್ ಮಾಡಿದ್ದಾರೆ ಗೊತ್ತಿಲ್ಲ, ಏನೇನು ಕೊಡ್ತಾರೆ ಪ್ರೆಗ್ನೆಂಟಲ್ಲಿ ಗೊತ್ತಿಲ್ಲ ನನಗೆ. ಇವಾಗ ನನಗೆ ಏನೇನು ಕೊಡ್ತಿದ್ದಾರೆ ಅಂತಂದರೆ 5 ಇಯರ್ಸ್ವರೆಗೂ ಕೊಡ್ತಾರೆ ಅನಿಸುತ್ತೆ ಇದು. ಪಾಪುಗೆ 5 ಇಯರ್ಸ್ ಆಗೋವರೆಗೂ ಕೊಡ್ತಾರೆ. ಫಸ್ಟು ಬಂದು ಇದು ಎರಡಕ್ಕೂ ಇವಾಗ ನನಗೆ ಎರಡಕ್ಕೂ ಕೊಡ್ತಾ ಇದ್ದಾರೆ. ನನಗೆ ಏನೇನು ಕೊಡ್ತಾರೆ ಅಂತ ಹೇಳ್ತೀನಿ. ಆದರೆ ಇವ್ರದ್ದು ಏನು ಅಂತಂದರೆ ಗೌರ್ಮೆಂಟ್ ಅಂಗನವಾಡಿ ರೂಲ್ಸು, ಈ ಬಾಣ್ತಿಯರನ್ನ ಅಲ್ಲೇ ಬಂದು ಊಟ ಮಾಡಿ ಅಂತ ಹೇಳ್ತಾರೆ. ಯಾರು ಬಾಣ್ತಿಯರನ್ನ ಅಲ್ಲೇ ಹೋಗಿ ಅಲ್ಲಿ ಊಟಕ್ಕೆಲ್ಲ ಕಳಿಸಲ್ಲ, ಅದೊಂದು ಸ್ಕಿಪ್ ಮಾಡ್ಕೋಬೋದು ನೀವು ಬೇಕಂದರೆ. ಕಳಿಸಲ್ಲ, ಇಲ್ಲ ಮನೆಗೆ ತೊಗೊಂಡೋಗಿ ತಿನ್ನಿ ಆ ಥರ ಹೇಳ್ತಾರೆ. ಅದನ್ನು ಬೇಕಾದ್ರೆ ಒಂದು ಸ್ಕಿಪ್ ಮಾಡ್ಕೋಬೋದು. ನಾನೇನು ಹೋಗಿಲ್ಲ ಯಾವತ್ತೂ, ನಾನು ಹೋಗಿ ಅಲ್ಲೇನು ಹೋಗಿಲ್ಲ ನಾನು. ಆದರೆ ನಮಗೆ ಪರಿಚಯ ಇರೋದ್ರಿಂದ ನನಗೆ ನನ್ನ ಸೆಕೆಂಡ್ ಬೇಬಿಗೆ ಮೊಟ್ಟೆ ಕೊಡ್ತಾರೆ, ಬೇಯಿಸದೇ ಇರೋ ಮೊಟ್ಟೆ ಕೊಡ್ತಾರೆ. ಕೆಲವ್ರು ಅಲ್ಲೇ ಹೋಗಿ ತಿಂತಾರೆ, ನಾನು ಹೋಗಿಲ್ಲ. ಬರ್ಸ್ಬಿಟ್ಟಿದ್ದೀರಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವರು ಪರಿಚಯ ಇರೋದ್ರಿಂದ ನನಗೆ ಡೈಲಿ ಒಂದೊಂದು ಮೊಟ್ಟೆ ಕೊಡ್ತಾರೆ. ಸೊ ಅದು ಹೇಗೆ ಅಂತಂದರೆ ವೀಕ್ಲಿ ಒನ್ಸು ಇಲ್ಲ 15 ಡೇಸ್ ಒನ್ಸು ಒಂದ್ಸಲಿ ಹೋಗಿ ತೊಗೊಬಂದ್ಬಿಟ್ರೆ ಆಯಿತು. ಮತ್ತೆ ಏನು ಹೋಗೋ ಅಷ್ಟಿರಲ್ಲ ನಾನು. ಆಮೇಲೆ ಫಸ್ಟ್ ಬೇಬಿಗೆ ಇದು ಹಸಿಟ್ಟು, ಗೋಧಿ ಹಸಿಟ್ಟು, ಸಕ್ಕರೆ, ಬೆಲ್ಲ ಈ ಥರ ಎಲ್ಲ ಕೊಡ್ತಾಯಿದ್ದಾರೆ. ಅದು ಏನೇನು ಕೊಡ್ತಿದ್ದಾರೆ ಅಂತ ನಿಮಗೆ ತೋರಿಸ್ತೀನಿ ನಾನೀಗ. ಯಾರೆಲ್ಲ ಈ ಬೆನಿಫಿಟ್ನ ಇನ್ನೂ ತೊಗೊಂಡಿಲ್ಲ ಅವ್ರು ಹೋಗಿ ತೊಗೊಳ್ಳಿ. ಆಮೇಲೆ ಪಾಪು ವ್ಯಾಕ್ಸಿನೇಷನ್, ಇಂಜೆಕ್ಷನ್ಸು ಆ ಥರದಕ್ಕೆಲ್ಲ ಯೂಸ್ ಆಗುತ್ತೆ ಅಂತ ಹೇಳ್ತಾರೆ. ನಾನು ಈ ವ್ಯಾಕ್ಸಿನೇಷನ್, ಇಂಜೆಕ್ಷನ್ಸ್ ಅವೆಲ್ಲ ನಾನು ಪೂರ್ತಿಯಾಗಿ ಪ್ರೈವೇಟ್ ಹಾಸ್ಪಿಟ್ಲಲ್ಲೇ ಹಾಕ್ಸಿದ್ದು. ಕೆಲವ್ರಿಗೆ ಸ್ವಲ್ಪ ಹಾಕ್ಸೋಕ್ಕಾಗದೇ ಇರೋರಿಗೆ ಈ ತಾಯಿ ಕಾರ್ಡ್ ತುಂಬ ಯೂಸ್ ಆಗುತ್ತೆ, ಎಲ್ಲರಿಗೂ ಯೂಸ್ ಆಗುತ್ತೆ. ಯಾವುದಕ್ಕೂ ಎಮರ್ಜೆನ್ಸಿ ಇದೊಂದು ಇಟ್ಕೊಂಡಿರಿ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹೆರಿಗೆ ಫ್ರೀ ಅಂತ ಹೇಳ್ತಾರೆ. ಸೊ ಅದನ್ನೆಲ್ಲ ವಿಚಾರಿಸ್ಕೊಂಡು ಅಂಗನವಾಡಿಲಿ ನೀವು ನಿಯರೆಸ್ಟ್ ಅಂಗನವಾಡಿಗೆ ಹೋಗಿ ಇದ್ರ ಬಗ್ಗೆ ವಿಚಾರಿಸಿ ಈ ಫೆಸಿಲಿಟೀಸ್ನ ತಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಸಂಪೂರ್ಣವಾಗಿ ಪ್ರತಿಯೊಂದು ಪ್ರೈವೇಟ್ ಹಾಸ್ಪಿಟಲ್ಲೇ. ಈ ಅಂಗನವಾಡೀಲಿ ಟ್ಯಾಬ್ಲೆಟ್ಸಿಂದ ಹಿಡಿದು ಪ್ರತಿಯೊಂದು ಕೊಡ್ತಾರೆ. ನಾನು ಅಲ್ಲಿ ಏನೂ ತೊಗೊಂಡಿರಲಿಲ್ಲ. ನಾನು ಎಲ್ಲನೂ ಪ್ರೈವೇಟಲ್ಲಿ ತೋರಿಸಿದ್ನಲ್ಲ. ಆಮೇಲೆ ಪಾಪು ಆದಮೇಲೂ ನಾನು ಇಂಜೆಕ್ಷನ್ನು, ವ್ಯಾಕ್ಸಿನೇಷನ್ ಎಲ್ಲ ಪ್ರೈವೇಟಲ್ಲೇ. ಇಲ್ಲೇ ನಾವೇ ಕೊಡ್ತೀವಿ ಬನ್ನಿ ಅಂತಾರೆ. ಕೆಲವ್ರು ಇಷ್ಟ ಇದ್ದವ್ರು ಬೇಕಾದ್ರೆ ತಗೋಗ್ಬೋದು, ಇಷ್ಟ ಇಲ್ದಿರೋರು ಪ್ರೈವೇಟ್ ಹಾಸ್ಪಿಟ್ಲಲ್ಲೇ ಹಾಕಿಸ್ಕೋಬೋದು, ಅದೇನು ಸಮಸ್ಯೆ ಇಲ್ಲ. ಸೊ ಬನ್ನಿ, ಇವಾಗ ನಾನು ಏನೇನು ಥಿಂಗ್ಸ್ ಕೊಡ್ತಾ ಇದ್ದಾರೆ ನನಗೆ ಅನ್ನೋದನ್ನ ನಿಮಗೆ ವೀಡಿಯೋದಲ್ಲಿ ನಾನು ಹಾಕ್ತೀನಿ, ಪೂರ್ತಿಯಾಗಿ ಹಾಕ್ತೀನಿ ನೋಡಿ, ನಿಮಗೊಂದು ಐಡಿಯಾ ಬರುತ್ತೆ. ಇವಾಗ ಅಂಗನವಾಡಿಯಲ್ಲಿ ಏನೇನು ಐಟಮ್ಸ್ ಕೊಡ್ತಾ ಇದ್ದಾರೆ, ಗ್ರಾಸರೀಸ್ ಕೊಡ್ತಾ ಇದ್ದಾರೆ ಅಂತ ನಿಮಗೆ ತೋರಿಸ್ತೀನಿ ನಾನು. ನೋಡಿ, ಇದು ಬಂದು ಇದು ರಾಗಿ ಹಸಿಟ್ಟು. ಇದರಲ್ಲೆಲ್ಲನೂ ಮಿಕ್ಸ್ ಆಗಿರುತ್ತೆ. ಇದರಲ್ಲಿ ಪೌಷ್ಟಿಕಾಂಶಗಳು ಆ ಥರ ಎಲ್ಲ ಮಿಕ್ಸ್ ಆಗಿರುತ್ತೆ ಇದರಲ್ಲಿ. ಇದು ಒಂದು ಕೊಡ್ತಾರೆ. ಆಮೇಲೆ ಇದು ಬೆಲ್ಲ. ಮುಂಚೆ ಸ್ವಲ್ಪ ಗಟ್ಟಿದು ರೌಂಡ್ ಬೆಲ್ಲ ಕೊಡ್ತಾಯಿದ್ರು, ಇವಾಗೇನೋ ಈ ಥರ ಕೊಡ್ತಾಯಿದ್ದಾರೆ, ಚೇಂಜ್ ಮಾಡಿದ್ದಾರೆ. ಇದು ಬಂದು ಮಿಲ್ಕ್ ಪೌಡರು. ಇದು ಚೆನ್ನಾಗಿರುತ್ತೆ, ಕಾಫಿನೂ ಮಾಡ್ಬೋದು. ನಾನು ಆ್ಯಕ್ಚುಲಿ ಇದರಿಂದ ನಾನು ಸ್ವೀಟ್ಸು, ಐಸ್ ಕ್ರೀಮ್ಸ್ ಆ ಥರ ಮಾಡ್ತೀನಿ. ನಾನು ರೆಸಿಪೀಸ್ ಹಾಕ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ಸ್ವೀಟ್ಸು, ಐಸ್ ಕ್ರೀಮ್ಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಈ ಹಾಲಿನ ಪೌಡರಲ್ಲಿ. ಕಾಫಿನೂ ಮಾಡ್ಕೊಂಡು ಕುಡಿಯೋರು ಕುಡಿಬೋದು. ಆದರೆ ಕೆಲವ್ರಿಗೆ ಹಾಲು ಹಾಕ್ಕೊಂಡು ಕುಡ್ದು ಅಭ್ಯಾಸ ಇರುತ್ತೆ, ಈ ಪೌಡರ್ ಅಷ್ಟು ಯೂಸ್ಫುಲ್ ಆಗಲ್ಲ ಅಂದ್ಕೊತೀನಿ. ಆದರೆ ಸ್ವೀಟ್ಸ್ ಆ ಥರ ಎಲ್ಲ ಮಾಡ್ಬೋದು ಇದರಲ್ಲಿ. ಆಮೇಲೆ ಇದು ಬಂದು ಸಕ್ಕರೆ. ಇದು ಬಂದು ಈಗ ಏನೋ ಹೊಸದಾಗಿ ಕೊಡ್ತಾ ಇದ್ದಾರೆ ಉಪ್ಪಿಟ್ಟು ಮಸಾಲ ಅಂತ ಅಂದ್ಬಿಟ್ಟು. ಯೂಸ್ ಮಾಡಿಲ್ಲ, ಇದು ಏನಷ್ಟು ಹೇಗೆ ಯೂಸ್ ಮಾಡೋದು ಅಂತ ಗೊತ್ತಿಲ್ಲ. ಆಮೇಲೆ ಇದ್ರ ಜೊತೆ ಗೋಧಿ ನುಚ್ಚು ಅಂತ ಏನೋ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇದು ಮಿಕ್ಸ್ ಮಾಡ್ಕೊಂಡು ಗೋಧಿ ನುಚ್ಚಲ್ಲಿ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನಿ ಅಂತ ಅಂದ್ಬಿಟ್ಟು. ಸೊ ಯೂಸ್ ಮಾಡಿಲ್ಲ, ಇದೊಂದು 2 ಮಂತ್ಸಿಂದ ಕೊಡ್ತಾಯಿದ್ದಾರೆ. ಹೇಳಿಲ್ವ ನಾನು, ಪ್ರತಿ ತಿಂಗಳೂ ಚೇಂಜ್ ಮಾಡ್ತಾರೆ ಐಟಮ್ಸ್. ಪ್ರತಿ ತಿಂಗಳು ಅನ್ನೋದಕ್ಕೆ ಪ್ರತಿ 6 ಮಂತ್ಸ್ 1 ಇಯರ್ಗೆ ಆ ಥರ ಐಟಮ್ಸ್ ಚೇಂಜ್ ಮಾಡ್ತಾರೆ. ಯಾವ್ದು ಕೊಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಬೆಲ್ಲ ಮುಂಚೆ ತುಂಬ ರೌಂಡ್ ಇರೋ ಬೆಲ್ಲ ಕೊಡ್ತಿದ್ರು, ಈಗ ಈ ಥರ ಚೂರು ಚೂರು ಬೆಲ್ಲ ಕೊಡ್ತಾಯಿದ್ದಾರೆ. ಆಮೇಲೆ ಮೊಟ್ಟೆ ಕೊಡ್ತಾರೆ ಅಂತ ಹೇಳಿದ್ನಲ್ಲ, ಮೊಟ್ಟೆ ಒಂದು ಕೊಡ್ತಾರೆ. ಸೊ ಇಷ್ಟೆಲ್ಲ ಐಟಮ್ಸ್ ಕೊಡ್ತಾರೆ, ಚೆನ್ನಾಗಿರುತ್ತೆ. ಆ ದೋಸೆ ಇದು ರಾಗಿ ಹಿಟ್ಟಲ್ಲಿ ಪ್ಲೈನಾಗಿ ದೋಸೆ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಓಕೆ, ಈ ಥರ ಬೆನಿಫಿಟ್ಸ್ ಇದೆ ಅಂಗನವಾಡೀಲಿ. ಯಾರೆಲ್ಲ ಅಪ್ಲೈ ಮಾಡಿಲ್ಲ ಪ್ರೆಗ್ನೆಂಟಲ್ಲಿರೋರು, ಅವ್ರು ಹೋಗಿ ಅಪ್ಲೈ ಮಾಡಿ ಬೆನಿಫಿಟ್ನ ಯೂಸ್ ಮಾಡ್ಕೊಳ್ಳಿ. ಆಮೇಲೆ ನೀವೇ ಈ ಐಟಮ್ಸ್ನೆಲ್ಲ ನೀವು ಬಳಸಲಿಲ್ಲ ಅಂತಂದರೆ ಯಾರಿಗಾದರೂ ಕೊಡ್ಲೂಬೋದು ನೀವು. ಆ ಬೆನಿಫಿಟ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನೀವು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ತೋರಿಸ್ಬೇಕು ತಾಯಿ ಕಾರ್ಡ್ ತೊಗೊಂಡಾದ್ಮೇಲೆ ಅಂತ ಏನಿಲ್ಲ, ಅದು ನಮ್ಮ ಇಷ್ಟ, ನಾವು ಎಲ್ಲಿ ಬೇಕಾದ್ರೂ ತೋರಿಸ್ಬೋದು. ಅವ್ರು ಅಲ್ಲಿ ಫೆಸಿಲಿಟೀಸ್ ಇದೆ ಆ್ಯಕ್ಚುಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೂ. ಈ ಇಂಜೆಕ್ಷನ್ಸ್ ಆಗಿರ್ಬೋದು, ಹೆರಿಗೆ ಆಗಿರ್ಬೋದು, ಆಮೇಲೆ ಟ್ಯಾಬ್ಲೆಟ್ಸು ಈ ಥರ ಎಲ್ಲ ಅಂಗನವಾಡಿಲೇ ಕೊಡೋದಾಗಿರ್ಬೋದು, ಈ ಥರ ಎಲ್ಲ ಇದೆ. ಆದರೆ ಕೆಲವೊಬ್ರಿಗೆ ಪ್ರೈವೇಟಲ್ಲೇ ತೋರಿಸ್ಬೇಕು ಅಂತ ಇರುತ್ತೆ. ನಾನು ಫುಲ್ ಪ್ರೈವೇಟಲ್ಲೇ ತೋರಿಸಿದ್ರಾಗಿದ್ದರಿಂದ ಸೊ ನಾನೇನು ಇಲ್ಲಿ ತೊಗೊಂಡಿರಲಿಲ್ಲ. ಈ ಥರ ಗ್ರಾಸರೀಸ್ ಎಲ್ಲ ಒಂದು 5 ಇಯರ್ಸ್ ಕೊಡ್ತಾರೆ. ಈಗ ನನ್ನ ಮಗ್ಳಿಗೆ 2.5 ಇಯರ್ಸು, ನನ್ನ ಮಗಂಗೆ ಈಗಿನ 3 ಮಂತ್ಸು. ಫೆಸಿಲಿಟೀಸ್ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನೀವು ತಾಯಿ ಕಾರ್ಡ್ ತೊಗೊಳ್ಳೋವಾಗ ಅಕೌಂಟ್ ಡೀಟೇಲ್ಸನ್ನು ಕೊಡಿ. ಆ್ಯಂಡ್ ಇನ್ನೊಂದು, ಹೆಣ್ಮಗು ಹುಟ್ಟಿದ್ರೆ ಒಂದು ಅಂಗನವಾಡೀಲಿ ಒಂದು ಸ್ಕೀಮ್ ಇದೆ, ಅದೇನೋ 1 ಲ್ಯಾಕೋ 2 ಲ್ಯಾಕೋ ಇದೆ. ಅದು ನಾನು ಸ್ಕೀಮ್ ತೊಗೊಂಡಿಲ್ಲ.
ಅದನ್ನು ವಿಚಾರಿಸ್ಕೊಳ್ಳಿ ನೀವು. ಯಾಕಂದರೆ ವಾಯ್ದೆ ಮುಗ್ದೋಗಿತ್ತು ನಾನು ಅದನ್ನು ಕೇಳೋ ಅಷ್ಟರಲ್ಲಿ. ಅದೊಂದು ಇದೆ. ಅದೊಂದು ಯಾರೆಲ್ಲ ಅಂಗನವಾಡಿಗೆ ಹೋಗ್ತೀರಾ ಫಸ್ಟು ತಾಯಿ ಕಾರ್ಡ್ ತೊಗೊಳ್ಳಿ, ಫಾರ್ಮ್ ಫಿಲಪ್ ಮಾಡಿ, ಆಮೇಲೆ ಅಕೌಂಟ್ ಡೀಟೇಲ್ಸ್ ಕೊಡಿ, ಆಮೇಲೆ 5000 ಹೇಗೆ ಬರುತ್ತೆ ಅದೆಲ್ಲ ತಿಳ್ಕೊಳ್ಳಿ. ಆಮೇಲೆ ಹೆಣ್ಮಗು ಆದರೆ ಅದಕ್ಕೆ 1 ಲ್ಯಾಕ್ 2 ಲ್ಯಾಕ್ ಸಮಥಿಂಗ್ ಏನೋ ಒಂದು ಗೌರ್ಮೆಂಟ್ ಕಡೆಯಿಂದ ಇದೆ. 18 ಇಯರ್ಸ್ ಆದಮೇಲೆ ಅದು ಅವ್ರಿಗೆ ಹೋಗುತ್ತೆ ಅನ್ನೋ ಥರ ತೊಗೊಳ್ಳಿ. ಆಮೇಲೆ ಈ 5000 ಎಲ್ಲರಿಗೂ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ನನಗೆ ಬಂದಿದೆ, ನನ್ನ ಪಕ್ಕದ ಮನೆಯವ್ರಿಗೆ ಬಂದಿಲ್ಲ, ಆ ಥರ ಇದೆ ಇದು. ಎಲ್ಲರಿಗೂ ಹಾಕ್ತಾರೆ ಅನ್ನೋದು ನನಗೆ ಅಶ್ಯೂರೆನ್ಸ್ ಇಲ್ಲ ಅದು. ಓಕೆ, ಆಮೇಲೆ ಈ 18 ಇಯರ್ಸ್ ಆದಮೇಲೆ ಬರುತ್ತೆ ಒಂದು ಸ್ಕೀಮ್ ಇದೆ ಅಂತ ಹೇಳಿದ್ನಲ್ಲ ಅಂಗನವಾಡೀಲಿ, ಅದ್ರ ಬಗ್ಗೆನೂ ನಂಗೆ ಅಷ್ಟು ಡೀಟೇಲ್ಸ್ ಗೊತ್ತಿಲ್ಲ. ಬೇಕಾದ್ರೆ ನಾನು ತಿಳ್ಕೊಂಡು ಹೇಳ್ತೀನಿ, ಬೇಕು ಅಂತಂದರೆ ಕಮೆಂಟ್ ಮಾಡಿ ನೀವು. ಇಲ್ಲೇ ನಮ್ಮನೆ ಹತ್ರನೇ ಒಬ್ಬರು ಅಂಗನವಾಡಿಯವರು ಇದ್ದಾರೆ, ಅವ್ರ ಹತ್ರ ನಾನು ತಿಳ್ಕೊಂಡು ಡೀಟೇಲ್ಸ್ ಹೇಳ್ತೀನಿ. ಬೇಕು ಅನ್ನೋರಾದರೆ ಕಮೆಂಟ್ ಮಾಡಿ, ಯಾಕಂದರೆ ನಾನು ಆ ಫೆಸಿಲಿಟಿನ ತೊಗೊಂಡಿಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಹೆಣ್ಮಗುಗೆ ಮಾತ್ರ ಅಂತ ಹೇಳ್ತಾರೆ ಅದನ್ನು. ಸೊ ಯಾರಿಗೆಲ್ಲ ಈ ಫೆಸಿಲಿಟೀಸ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯೂಸ್ ಮಾಡ್ಕೊಳ್ಳೋದ್ರಿಂದ ಏನೂ ಲಾಸ್ ಏನಿಲ್ಲ, ಯೂಸ್ ಮಾಡ್ಕೊಳ್ಳಿ. ಹೀಗೇ ಗೌರ್ಮೆಂಟ್ ಕಡೆಯಿಂದ ತುಂಬ ಫೆಸಿಲಿಟೀಸ್ ಇರುತ್ತೆ. ಹೆಣ್ಮಗು ಆದಮೇಲೆ ಈ ಸುಕನ್ಯಾ ಸಮೃದ್ಧಿ ಆ ಥರ ಎಲ್ಲ ಇರುತ್ತೆ, ಆ ಥರ ಎಲ್ಲ ಸೇವಿಂಗ್ಸ್ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ನಾನು ಇದೊಂದು ವೀಡಿಯೋನ ಅಟ್ಯಾಚ್ ಮಾಡ್ತೀನಿ, ಏನೇನು ಐಟಮ್ಸು ಗ್ರಾಸರೀಸ್ ಅಂತ ಅಂದ್ಬಿಟ್ಟು ಅಟ್ಯಾಚ್ ಮಾಡ್ತೀನಿ, ಓಕೆನಾ. ಆಮೇಲೆ ಈ ಬಾಣ್ತಿಯರು ಅಲ್ಲೇ ಹೋಗಿ ಊಟ ಮಾಡಬೇಕಂತ ಹೇಳ್ತಾರೆ. ಸೊ ಅದನ್ನೊಂದು ಸ್ಕಿಪ್ ಮಾಡ್ಕೊಳ್ಳಿ. ನಾನು ಅದು ಒಂದು ಇಂಪಾರ್ಟೆಂಟಾಗಿ ಹೇಳಿರ್ತೀನಿ, ಏನು ಹೋಗಲೇಬೇಕು ಅಂತ ಏನಿಲ್ಲ, ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಬರಲಿಲ್ಲ ಅಂತಂದರೆ ತಾಯಿ ಕಾರ್ಡ್ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ತಾರೆ, ಅದೊಂದು ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಇಲ್ಲ ಬರೋಕ್ಕಾಗಲ್ಲ, ಮನೇಲಿ ಕಳಿಸಲ್ಲ, ಪಾಪು ಇದೆ ಆ ಥರ ಅಂದ್ಬಿಟ್ಟು ಅದನ್ನು ಸ್ಕಿಪ್ ಮಾಡ್ಕೊಳ್ಳಿ, ಅದೇನು ಸಮಸ್ಯೆ ಆಗಲ್ಲ. ಓಕೆ, ಯಾರೆಲ್ಲ ಈ ಬೆನಿಫಿಟ್ ತೊಗೊಂಡಿಲ್ಲ ಅವರೆಲ್ಲ ಹೋಗಿ ನಿಯರೆಸ್ಟ್ ಅಂಗನವಾಡಿಗೆ ಹೋಗಿ ತೊಗೋಬೋದು, ಇಲ್ಲ ನಿಮ್ಮ ಮನೆ ಹತ್ರನೇ ಬರ್ತಾರೆ, ಆವಾಗ ನೀವು ಅಪ್ಲೈ ಮಾಡ್ಕೋಬೋದು. ಪ್ರೆಗ್ನೆಂಟ್ ಆದಮೇಲೆ 2 ಮಂತ್ಸ್ ಆದಮೇಲೆ ಇಲ್ಲ 3 ಮಂತ್ಸ್ ಆದಮೇಲೆ ಈ ಬೆನಿಫಿಟ್ ಕೊಡೋದು ನಮಗೆ. ಯಾಕಂದರೆ ನೋಡ್ತಾರೆ. ಆಮೇಲೆ ನಾವು ಮಂತ್ಲಿ ಮಂತ್ಲಿ ಹೋಗಿ ವೆಯ್ಟ್ ಚೆಕ್ ಆ ಥರ ಎಲ್ಲ ಮಾಡಿಸ್ತಾ ಇರ್ಬೇಕು ನಾವು, ಇಲ್ಲ ಅಂದರೆ ತಾಯಿ ಕಾರ್ಡಲ್ಲಿ ಅಪ್ಡೇಟ್ ಮಾಡ್ಕೋಬೇಕಲ್ಲ ಅವರು. ಆಮೇಲೆ ನಮ್ಮದು ಮಂತ್ಲಿ ಮಂತ್ಲಿ ನಾವು ಎಲ್ಲಿ ಚೆಕಪ್ ಮಾಡಿಸ್ತೀವಿ, ಗೌರ್ಮೆಂಟೇ ಪ್ರೈವೇಟ್ ಯಾವುದ್ರಲ್ಲೇ ಆಗಿರ್ಬೋದು, ಹೋಗಿ ಅವ್ರಿಗೆ ನಾವು ಅಪ್ಡೇಟ್ ಮಾಡ್ತಾ ಇರಬೇಕು. ಇಲ್ಲ ಅವರೇ ನಮಗೆ ಫೋನ್ ಮಾಡ್ತಾ ಇರ್ತಾರೆ ಅಪ್ಡೇಟ್ಸ್ ತಿಳ್ಕೊಳ್ಳೋಕ್ಕೆ, ಓಕೆನಾ. ನನಗೆ ಎಷ್ಟು ಮಾಹಿತಿ ಗೊತ್ತೋ ಇದ್ರ ಬಗ್ಗೆ ಹೇಳಿದ್ದೀನಿ. ಯಾರೆಲ್ಲ ಬೆನಿಫಿಟ್ ಯೂಸ್ ಮಾಡ್ಕೊಂಡ್ರೆ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಇನ್ನೂ ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ನನ್ನ ವಿಡಿಯೋ ನೋಡಿದ್ದಕ್ಕೆ thanks ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. Thank you so much for watching my video.